ದಕ್ಷಿಣ ಭಾರತದ ಸುಕ್ಷೇತ್ರಗಳಲ್ಲಿ ಒಂದಾಗಿರುವಂತಹ ಕೇರಳ ರಾಜ್ಯದ ಶಬರಿಮಲೈ ಸ್ವಾಮಿ ಅಯ್ಯಪ್ಪನ ಸನ್ನಿಧಿಯು ಮಹಾದೇವ ಮಹಾವಿಷ್ಣು ಹರಿಹರ ಪುತ್ರನಾಗಿ ಅವತರಿಸಿರುವಂತಹ ಶಬರಿಮಲೈ ಅಯ್ಯಪ್ಪ ಸ್ವಾಮಿಯ ಯಾತ್ರೆಯನ್ನು ಮಾನವ ಜನ್ಮಕ್ಕೆ ಬಂದಿರುವಂತಹ ಪ್ರತಿಯೊಬ್ಬ ಭಕ್ತ ಬಾಂಧವರು ಜೀವನದಲ್ಲಿ ಒಮ್ಮೆಯಾದರೂ ಕೂಡ ಮನಪರಿವರ್ತನೆ ಹಾಗೂ ತನ್ನ ವ್ಯಕ್ತಿತ್ವ ಪರಿವರ್ತನೆಯ ಸದುದ್ದೇಶದ ಜೊತೆಗೆ ತನ್ನ ಜನ್ಮ ಸಾರ್ಥಕತೆಯ ಸದುದ್ದೇಶದಿಂದ ಒಮ್ಮೆಯಾದರೂ ಕೂಡ ಶಬರಿಮಲೆ ಯಾತ್ರೆಯನ್ನು ಕೈಗೊಳ್ಳಬೇಕಾಗಿರುವಂಥದ್ದು ಅನುಭವಾಧಾರಿತ ಸಂಗತಿಯಾಗಿದೆ. ಶಬರಿಮಲೆ ಯಾತ್ರೆಯು ಭಕ್ತ ಬಾಂಧವರನೇಕರು ನಿರೀಕ್ಷಿಸಿರುವಂತೆ ಕಠಿಣ ಹಾಗೂ ಶ್ರದ್ಧಾಭಕ್ತಿಯಿಂದ ನೆರವೇರಿಸುವಂತಹ ಒಂದು ಮಹಾನ್ ವೃತವಾಗಿದೆ. ಅಂತಹ ವೃತವನ್ನು ಯಾರೆಲ್ಲ ಭಕ್ತ ಬಾಂಧವರು ಶ್ರದ್ಧಾಭಕ್ತಿಯಿಂದ ಚಾಚು ತಪ್ಪದೆ ಶ್ರದ್ಧೆಯಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡು ನೆರವೇರಿಸುತ್ತಾರೋ ಅಂಥವರಿಗೆ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಅನುಗ್ರಹ ಆಗುವುದರಲ್ಲಿ ಯಾವುದೇ ರೀತಿಯ ಸಂಶಯಗಳು ಬಾರದು. ಅಂತಹ ಶಬರಿಮಲೆ ಯಾತ್ರೆಯನ್ನು ಭಕ್ತ ಬಾಂಧವರನೇಕರು ತಮ್ಮ ತಮ್ಮ ಪರಿಸ್ಥಿತಿ ಹಾಗೂ ತಮ್ಮ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ಇಂದಿಗೂ ಕೂಡ ಮುನ್ನಡೆಸಿಕೊಂಡು ಸಾಗುತ್ತಿರುವಂಥದ್ದು ನಿಜಕ್ಕೂ ಒಂದು ಶ್ರದ್ಧಾಭಕ್ತಿಯ ಸಂಗತಿಯಾಗಿದೆ. ನಮ್ಮ Gnana vani ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಮಾಹಿತಿಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ಈ ಸೇವೆ ತಮಗೆಲ್ಲರಿಗೂ ಮೆಚ್ಚುಗೆ ಆಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ ಬೆಂಬಲಿಸಿ ಪ್ರತಿಯೊಬ್ಬ ಭಕ್ತ ಬಾಂಧವರು ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಯಾತ್ರೆಯನ್ನು ಕೈಗೊಳ್ಳುವ ಮೂಲಕ ತಮ್ಮ ತಮ್ಮ ಜನ್ಮವನ್ನು ಸಾರ್ಥಕತೆಪಡಿಸಿಕೊಳ್ಳಬೇಕಾಗಿ ತಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥನೆ. ನಮಸ್ಕಾರಗಳು.
ಶರಣಮಯ್ಯಪ್ಪ.